ಕಾಂಗ್ರೆಸ್ ಮುಖಂಡರು ಮಾಜಿ ಭೋವಿ ನಿಗಮ ಮಂಡಳಿ ರಾಜ್ಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತಹ ಸೀತಾರಾಮ್ರವರು ಈ ಕೆಲ ದಿನಗಳ ಹಿಂದೆ ಅವರ ಸ್ನೇಹಿತರೊಡನೆ ಮಾತಾಡಬೇಕಾದ್ರೆ ದೂರವಾಣಿ ಮೂಲಕ ಒಕ್ಕಲಿಗ ಸಮುದಾಯವನ್ನು ವಿಶೇಷವಾಗಿ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಅವಮಾನ ಆಗೋ ರೀತಿಯಲ್ಲಿ ಇಡೀ ಒಕ್ಕಲಿಗ ಸಮುದಾಯವನ್ನು ಕೆಟ್ಟ ಪದಗಳಿಂದ ಅಸಂವಿಧಾನವಾದ ಪದವನ್ನು ಉಪಯೋಗಿಸಿ ಕೆಟ್ಟ ಕೆಟ್ಟ ಮಾತುಗಳನ್ನಾಡಿ ಒಕ್ಕಲಿಗ ಸಮುದಾಯದ ಜನಾಂಗಕ್ಕೆ, ಏನು ಒಕ್ಕಲಿಗ ಸಮುದಾಯ ಇದೆ, ಇಡೀ ಸಮುದಾಯಕ್ಕೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂಥದ್ದು ಭಾಳ ಬೇಸರವಾದ ಸಂಗತಿ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಇದರ ಬಗ್ಗೆ ಪ್ರತಿಭಟನೆಗಳು ನಡೀತಾ ಇದೆ. ಮತ್ತು ಈಗಾಗಲೇ ಸಾಕಷ್ಟು ಪೊಲೀಸ್ ಠಾಣೆಗಳಲ್ಲಿ HD ಕೋಟೆಯಲ್ಲೂ ಕೂಡ ದೂರನ್ನು ಸಲ್ಲಿಸಿದ್ದಾರೆ, ಮತ್ತು ಪಿರಿಯಾಪಟ್ಟಣ ತಾಲೂಕಿನಲ್ಲೂ ಕೂಡ ದೂರನ್ನು ಸಲ್ಲಿಸಿದ್ದಾರೆ, ಮತ್ತು ಮೈಸೂರು ನಗರದಲ್ಲಿ ವಿವಿಧ ಪೊಲೀಸ್ ಠಾಣೆಗಳಲ್ಲೂ ಕೂಡ ದೂರನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಮತ್ತು ಜೊತೆಯಲ್ಲಿ ಆಯುಕ್ತರಿಗೆ, ನಗರ ಪೊಲೀಸ್ ಆಯುಕ್ತರಿಗೆ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘವೂ ಕೂಡ ದೂರನ್ನು ಸಲ್ಲಿಸಿದೆ. ಯಾಕೆ ಅಂತ ಹೇಳಿದ್ರೆ ಒಂದು ಸಮುದಾಯವನ್ನು ನಿಂದಿಸ್ತಕ್ಕಂಥ ವಿಚಾರ ಇದೆಯಲ್ಲ, ಅದು ಯಾವ ಸಮುದಾಯವೂ ಕೂಡ ಸಹಿಸೋದಿಲ್ಲ. ಮತ್ತು ಒಂದು ನಾಯಕತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂತಹ ಸೀತಾರಾಮ್ರವರು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಈ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಇವ್ರ ಮನಸ್ಥಿತಿ ಯಾವ ರೀತಿ ಇದೆ ಮತ್ತು ಇವರ ಮನಸ್ಸು ಏನು ಅಂತಕ್ಕಂಥದ್ದನ್ನ ಇವತ್ತು ನಾವು ಈ ಶೋಷಣೆ ಅಂತ ಅಂತಾರಲ್ಲ, ಆ ರೀತಿ ಒಂದು ಜನಾಂಗನ ಶೋಷಣೆ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು. ಬಹುಶಃ ಈ ವಿಚಾರವಾಗಿ ಪೊಲೀಸ್ ಇಲಾಖೆಯವರು ಗಂಭೀರವಾಗಿ ಇದನ್ನು ಪರಿಗಣಿಸ್ಬೇಕು. ಯಾಕೆಂತ ಹೇಳಿದ್ರೆ ಈತ ಇವತ್ತು ಮಾತಾಡಿರ್ತಕ್ಕಂಥದ್ದು ಒಕ್ಕಲಿಗ ಸಮುದಾಯ, ನಾಳೆ ಇನ್ನೊಂದು ಸಮುದಾಯಕ್ಕೆ ಮಾತಾಡ್ತಕ್ಕಂಥದ್ದು, ಇದೇನಾಗುತ್ತೆ ಅಂತ ಹೇಳಿದ್ರೆ ಮೈಸೂರಲ್ಲಿ ಅಶಾಂತಿ ವಾತಾವರಣ ಹುಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಇದೇ ಸಂದರ್ಭದಲ್ಲಿ ಮಾನ್ಯ HD ಕೋಟೆ ಶಾಸಕರಾದಂತಹ ಅನಿಲ್ ಚಿಕ್ಕಮಾದುರವರು ಇವರು ಕೂಡ ಇದರ ಬಗ್ಗೆ ಏನೂ ಕೂಡ ಪ್ರತಿಕ್ರಿಯೆ ನೀಡಿಲ್ಲ. ನಿಮಗೆ HD ಕೋಟೆ ತಾಲೂಕಿನಲ್ಲಿ ಎಲ್ಲ ಸಮುದಾಯದವರು ಕೂಡ ಮತ ಹಾಕಿದ್ದಾರೆ, ಅದೇ ರೀತಿ ಒಕ್ಕಲಿಗ ಸಮುದಾಯದವರು ಕೂಡ ಮತ ಹಾಕಿದ್ದಾರೆ. ಮತ್ತು ಜೊತೆಯಲ್ಲಿ ನಿಮಗೆ ಭಾಳಷ್ಟು ಜನ ಒಕ್ಕಲಿಗ ಸಮುದಾಯದ ನಾಯಕರುಗಳು ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ಗುರುತಿಸ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಇವತ್ತು ಕೂಡ ನಿಮ್ಮ ಜೊತೆ ಇದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ನಮ್ಗೆ ಬೇಸರ ಆಗ್ತದೆ ಈ ಘಟನೆ ಮಾಧ್ಯಮದ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ ಕಳೆದ 5 ದಿನದಿಂದಲೂ ಕೂಡ ಹರಿದಾಡ್ತಾ ಇದೆ. ಈವರು ಕೂಡ ಮನೆಯ ಶಾಸಕರಾದಂಥ ಅನಿಲ್ ಚಿಕ್ಕಮಾದುರವರು ಏನು ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದಿರೋದು ನೋಡ್ತು ಅಂತಂದರೆ ಒಕ್ಕಲಿಗ ಸಮುದಾಯವನ್ನು ನೀವು ಎಲ್ಲ ಒಂದು ಕಡೆ ತಿರಸ್ಕಾರ ಮಾಡ್ತಿದ್ದೀರ ಅಂತಕ್ಕಂಥ ಭಾವನೆ ನಿಮಗೆ ಬರ್ತಾ ಇದೆ. ಹಾಗಾಗಿ ತಮ್ಮ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ ನಮಗಿದೆ. ಯಾಕಂದರೆ ನಿಮ್ಮ ತಂದೆಯವರು ಕೂಡ ಒಳ್ಳೆ ಸೇವೆಯನ್ನು ಮಾಡಿದಂಥವ್ರು ಈ ಜಿಲ್ಲೆಯಲ್ಲಿ. ತಾವು ಕೂಡ ಭಾಳ ಚಿಕ್ಕ ವಯಸ್ಸಲ್ಲಿ ಶಾಸಕರಾಗಿದ್ದೀರಿ, ಒಳ್ಳೆ ಸೇವೆಯನ್ನು ಮಾಡ್ತಿದ್ದೀರಿ, ಒಳ್ಳೆ ಹೆಸರನ್ನು ತೊಗೊಂಡಿದ್ದೀರಿ. ಆದರೆ ಈವರೆಗೂ ನೀವು ಪ್ರತಿಕ್ರಿಯೆ ನೀಡದಿರ್ತಕ್ಕಂಥ ನೋಡಿದ್ರೆ ಎಲ್ಲೋ ಒಂದು ಕಡೆ ನಮ್ಗೆ ಅನುಮಾನ ಕಾಣ್ತಾ ಇದೆ, ನೀವು ಕೂಡ ಒಕ್ಕಲಿಗರು ವಿರೋಧಿಯಾ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ. ಯಾಕೆಂದರೆ ನೀವು ಪ್ರತಿಕ್ರಿಯೆ ನೀಡದಿರೋದೇ ಒಂದು ದೊಡ್ಡ ತಪ್ಪು. ಚುನಾಯಿತ ಜನಪ್ರತಿನಿಧಿ ಅಂತ ಹೇಳಿದ್ರೆ ಪ್ರತಿಯೊಂದು ಸಮುದಾಯಕ್ಕೆ ತೊಂದರೆ ಆದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಅದನ್ನು ಸಮಾಧಾನ ಪಡಿಸ್ಬೇಕು. HD ಕೋಟೆ ತಾಲೂಕಲ್ಲಾಗಿರೋದ್ರಿಂದ ಈವರೆಗೂ ಯಾವುದೇ ಮಾಧ್ಯಮ ಪತ್ರಿಕೆಗಳಲ್ಲಾಗಲಿ, ಸಾಮಾಜಿಕ ಜಾಲತಾಣಗಳಲ್ಲಾಗಲಿ, ಯಾವುದೇ ದೃಶ್ಯ ಮಾಧ್ಯಮಗಳಲ್ಲಾಗಲಿ ಮಾನ್ಯ ಅನಿಲ್ ಚಿಕ್ಕಮಾದರವರು ಈ ಸಮುದಾಯದ ಪರವಾಗಿ ಅಥವಾ ಏನು ಸೀತಾರಾಮ್ರವರು ಇಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ಅವ್ರದೇ ಪಕ್ಷದ ನಾಯಕರಾಗಿರೋದ್ರಿಂದ ನಾವು ಈ ರೀತಿ ಕ್ರಮ ತಗೋತೀವಿ ಇಂಥ ವ್ಯಕ್ತಿಗಳ ಬಗ್ಗೆ ಅಂತಕ್ಕಂಥ ಹೇಳಿಕೆ ಕೊಡದೇ ಇರೋದು ನೋಡಿದ್ರೆ ಇದು ಕೂಡ ಒಂದು ರೀತಿಲಿ ಒಕ್ಕಲಿಗ ಸಮುದಾಯಕ್ಕೆ ಒಂದು ಅವಮಾನ ಅಂತಕ್ಕಂಥದ್ದನ್ನ ಈ ಕೂಡಲೇ ಶಾಸಕರಾದ ಅನಿಲ್ ಚಿಕ್ಕಮಾದರವರು ಇದಕ್ಕೆ ಸಮಜಾಯಿಷಿಯನ್ನು ನೀಡಬೇಕು. ಮತ್ತು ಜೊತೆಯಲ್ಲಿ DK Shivakumar ಸಾಹೇಬರು, KPCC ಅಧ್ಯಕ್ಷರು, ಅವರು ಕೂಡ ಒಕ್ಕಲಿಗ ಸಮುದಾಯದವರಿದ್ದಾರೆ. ಇದೇನು ಯಾರ್ದೋ ಒಬ್ಬ ವ್ಯಕ್ತಿಗೆ ಬೈದಿಲ್ಲ, ಇಡೀ ಒಕ್ಕಲಿಗ ಸಮುದಾಯದವ್ರಿಗೆ ಆ ಪದಗಳನ್ನ ನಾವು ಮಾತಾಡ್ಲಿಕ್ಕೆ ಆಗಲ್ಲ. ಯಾಕೆಂತಂದ್ರೆ ಅದು ನಮಗೆ ಅಷ್ಟು ಒಂಥರ ನಮಗೆ ಬರಲ್ಲ. ಒಂದು ಹೆಣ್ಣನ್ನು ಅವಮಾನ ಮಾಡ್ತಕ್ಕಂಥ ಪದಗಳನ್ನ ಉಪಯೋಗಿಸ್ತಕ್ಕಂಥ ಪದ ಮತ್ತೆ ಅದು ಉಚ್ಚಾರಣೆ ಮಾಡಲ್ಲ. ಮಾನ್ಯ DK Shivakumar ಸಾಹೇಬರು KPCC ಅಧ್ಯಕ್ಷರಿದ್ದೀರಿ, ತಮ್ಮ ಪಕ್ಷದ ಒಬ್ಬ ರಾಜ್ಯ ನಾಯಕ ರೀತಿ ಮಾತಾಡೋದ್ರ ಬಗ್ಗೆ ತಾವು ಕೂಡ ಈವರೆಗೂ 5 ದಿನ ಆದರೂ ಯಾವುದೇ ಕ್ರಮ ತಗೊಳ್ದಿರೋದು ಬೇಸರ ಸಂಗತಿ. ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರ ಬಲಗೈ ಬಂಟನೆ ಸೀತಾರಾಮ್ರವರು, ಅವರು ಕೂಡ ಈವರು ಕೂಡ ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳಿಗೆ ಆಗಲಿ ಅಥವಾ ಅವರ ಜೊತೆ ಇರ್ತಕ್ಕಂಥವರೇ ಆಗಲಿ ಯಾರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡದಿರೋದು ನೋಡೋದು ಅಂದರೆ ಒಕ್ಕಲಿಗರಿಗೆ ಭಾಳ ಬೇಸರ ಆಗಿದೆ. ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು, ಕಾಂಗ್ರೆಸ್ ಪಕ್ಷದವ್ರು ತಗೋಬೇಕು. ಮತ್ತು ಜೊತೆಯಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪಕ್ಷ ಒಂದು ಕಡೆ ಬಿಟ್ಟು ರಾಜಕಾರಣ ಮಾಡ್ತಕ್ಕಂಥದ್ದು, ಇದನ್ನು ರಾಜಕೀಯ ಬೆರೆಸ್ಕೊಂಡು ಹೋಗ್ತಕ್ಕಂಥದ್ದು, ಅವ್ರವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಆ ರೀತಿ ಹೋಗ್ತಾರೆ. ಯಾರು ಕೂಡ ಸಮುದಾಯದ ಪರವಾಗಿ ನಿಲ್ತಕ್ಕಂಥ ಭಾಳ ಕಷ್ಟ. ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ, ಎಲ್ಲ ಸಮುದಾಯದವರು ಒಂದು ಒಗ್ಗಟ್ಟಾಗಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒಂದು ಹಕ್ಕು ಒತ್ತಾಯವನ್ನು ಮಾಡಬೇಕಾಗುತ್ತೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಏನಾದರೂ ಅಂತ ಸಂಬಂಧಪಟ್ಟಂಥವ್ರಿಗೆ ಈ ರೀತಿ ಮಾತಾಡಿದರೆ, ಈ ಪದಗಳು ಉಪಯೋಗಿಸಿದರೆ ಅವ್ರಿಗೆ ಕಾನೂನಲ್ಲಿ ಏನು ಶಿಕ್ಷೆ ಇತ್ತು? ಅಟ್ರಾಸಿಟಿ ಕೇಸ್ ಮಾಡ್ತಕ್ಕಂಥದ್ದು, ನಾನ್ ಬೇಲೆಬಲ್ ಕೇಸು ಅಂತಕ್ಕಂಥದ್ದು. ಈಗ ಕೇಂದ್ರ ರಾಜ್ಯ ಸರ್ಕಾರಗಳು ಏನಾದ್ರು ಹೇಳೋದು ಅಂತಂದರೆ ನಮ್ಮಲ್ಲಿ ತಾರತಮ್ಯತೆಗಳಿಲ್ಲ, ಜಾತಿ ಇಲ್ಲ ಅಂತಕ್ಕಂಥದ್ದು ಎರಡೂ ಸರ್ಕಾರಗಳು ಹೇಳ್ತಕ್ಕಂಥದ್ದು. ಹಾಗಾಗಿ ಹೇಳೋದಷ್ಟೇ ಬಿಟ್ಟರೆ ಅವ್ರು ಯಾವುದೂ ಕಾರ್ಯಗತ ಮಾಡಲ್ಲ. ಯಾವ್ದಾರೇ ಸರ್ಕಾರಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಅಥವಾ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಕ್ಕಂಥ ಸಂದರ್ಭದಲ್ಲಿ, ಕೆಲಸಕ್ಕೆ ಅಪ್ಲಿಕೇಶನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದರಲ್ಲೂ ಕೂಡ ಸರ್ಕಾರನ ಕೇಂದ್ರ ಆಗಲಿ ರಾಜ್ಯ ಆಗಲಿ ಜಾತಿಯನ್ನು ಕೇಳುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, 224 ಜನ ಶಾಸಕರಿಗೆ, ಏನು ಶಾಸಕರಿದ್ದೀರಿ ಯಾರು ಕೂಡ ನಿಮ್ಮ ನಿಮ್ಮ ಸಮುದಾಯದ ಒಂದೇ ಮತಗಳಿಂದ ಚುನಾಯಿತರಾಗಿ ಬಂದಿರೋದಿಲ್ಲ. ಹಾಗಾಗಿ ಯಾವುದೇ ಜಾತಿಗೆ ಈ ರೀತಿ ಜಾತಿಯನ್ನು ಹೆಸರು ಹಿಡಿದು ನಿಂದಿಸ್ತಕ್ಕಂಥವ್ರಿಗೆ ಅದು ಅಟ್ರಾಸಿಟಿ ಕೇಸನ್ನು ಇದಕ್ಕೆ ಕಾನೂನನ್ನ ಜಾರಿ ತರಬೇಕು ಅಂತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ಹಕ್ಕೊತ್ತಾಯವನ್ನು ಮಾಡ್ತೇವೆ.